ಮಕ್ಕಳೇ, ಮೊದಲೊಂದು ಪ್ರಾರ್ಥನೆ ಮಾಡಿ ಕತೆ ಶುರು ಮಾಡೋಣವಾ? ಅಧಃ ಪೂರ್ಣಂ ಜಗತ್ಪ್ರಾಣಾನ್
ಅಧಃ ಪೂರ್ಣಂ ಜಗತ್ಪ್ರಾಣಾಂ
ಸಂಸ್ಕೃತಂ ಸಂಸ್ಕೃತಿಂ ಗುರುಂ
ಸಂಸ್ಕೃತಂ ಸಂಸ್ಕೃತಿಂ ಗುರು
ಕೃಷಿಕಂ ಸೈನಿಕಂ ಗಾಂಚ
ಕೃಷಿಕಂ ಸೈನಿಕಂ ಗಾಂಚ
ವಂದೇ ಭಾರತ ಮಾತರಂ.
ವಂದೇ ಭಾರತ ಮಾತರಂ.
ಮಹಾಭಾರತದೊಂದು ಕಥೆ ಇವತ್ತು ನೋಡೋಣ. ಮಹಾಭಾರತ ಯಾರು ಬರೆದಿದ್ದು ಗೊತ್ತಾ?
ಗಣೇಶ.
ಹಾಂ, ಅದನ್ನು ರಚನೆ ಮಾಡಿದ್ಯಾರು? ವೇದವ್ಯಾಸರು. ವೇದವ್ಯಾಸರು ಅದನ್ನು ನಮಗೆ ರಚನೆ ಮಾಡಿ ಕೊಟ್ಟಿದ್ದು. ಅದರಲ್ಲಿ ಎಷ್ಟು ಶ್ಲೋಕಗಳಿವೆ ಗೊತ್ತಾ?
1 ಲಕ್ಷ.
1 ಲಕ್ಷ ಶ್ಲೋಕ. 1 ಲಕ್ಷಕ್ಕೆ ಎಷ್ಟು ಸೊನ್ನೆ?
5. 5.
5 ಸೊನ್ನೆನಾ? ಸರಿ. ಅಷ್ಟು ಶ್ಲೋಕಗಳಲ್ಲಿ ಬೇರೆ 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 ಕಥೆಗಳಿವೆ. ಚಿಕ್ಕವರಿಗಾಗೋ ಕಥೆ ಇದೆ, ದೊಡ್ಡೋರಿಗಾಗೋ ಕಥೆ ಇದೆ, ಪ್ರಾಣಿಗಳ ಕಥೆ ಇದೆ, ಪಕ್ಷಿಗಳ ಕಥೆ ಇದೆ, ದೇವತೆಗಳ ಕಥೆ ಇದೆ, ಮನುಷ್ಯರ ಕಥೆ ಇದೆ, ಮಿಕ್ಸ್ಚರ್ ಕಥೆನೂ ಇದೆ. ದೇವತೆಗಳದ್ದು ಮನುಷ್ಯರದ್ದು ಎಲ್ಲ ಥರದ್ದು ಇದೆ. ನಿಮಗೊಂದು ಇವತ್ತು ಪ್ರಾಣಿಗಳಿದ್ರಲ್ಲೇ ಒಂದು ಪಕ್ಷಿಗಳಿದ್ರಲ್ಲೇ ಒಂದು ಕಥೆ ಹೇಳ್ತೇನೆ. ಒಂದು ಗುಬ್ಬಚ್ಚಿ ಇತ್ತು. ಅಲ್ಲಿ ಅವರು ಹೆಸರು ಕೊಟ್ಟಿದ್ದಾರೆ ಅದಕ್ಕೆ, ಮಂದಪಾಲ ಅಂತ. ಆ ಗುಬ್ಬಚ್ಚಿಯ ಹೆಸರು ಏನು ಹೆಸರು?
ಮಂದಪಾಲ.
ಮಂದಪಾಲ ಅಂತ ಅದರ ಹೆಸರು. ಅದು ಒಂದು ಗೂಡು ಕಟ್ಕೊಂಡಿತ್ತು. ದೊಡ್ಡ ಕಾಡು. ದೊಡ್ಡ ಕಾಡು ಅಂದರೆ ಮೇಲಿಂದ ಸೂರ್ಯನ ಬೆಳಕೇ ನೆಲಕ್ಕೆ ಬೀಳಬಾರ್ದು, ಅಷ್ಟು ದಟ್ಟವಾದ ಕಾಡು. ಎಲ್ಲ ಕಡೆನೂ ಒಳ್ಳೊಳ್ಳೆ ಗಿಡ ಮರಗಳೆಲ್ಲ ತುಂಬಿಕೊಂಡಿರುವಂತಹ ಕಾಡು. ಅನೇಕ ಪ್ರಾಣಿಗಳಿದ್ದು. ಅದರಲ್ಲಿ ಈ ಗುಬ್ಬಚ್ಚಿ ಒಂದು ಗೂಡು ಕಟ್ಕೊಂಡಿತ್ತು. ಆ ಮಂದಪಾಲಕ್ಕೆ ಜೊತೆಗೆ ಆ ಗೂಡಿನಲ್ಲಿ ಅದರ ಹೆಂಡತಿ ಇತ್ತು. ಅದರ ಹೆಸರು ಜರಿತಾ ಅಂತ. ಏನ ಹೆಸರು?
ಜರಿತಾ.
ಜರಿತಾ ಅಂತ. ಅದೆರಡು ಒಟ್ಟಿಗೆ ತುಂಬ ಚೆನ್ನಾಗಿ ಪರಸ್ಪರ ಒಬ್ರಿಗೊಬ್ರು ಸಹಾಯ ಮಾಡಿಕೊಂಡು ಪ್ರೀತಿಯಿಂದ ಇದ್ವು. ಆ ಜರಿತಾ 4 ಮೊಟ್ಟೆಗಳನ್ನಿಟ್ಟಿತ್ತು.
4
4 ಮೊಟ್ಟೆ ಗೂಡಲ್ಲಿ ಅದು ಶಾಖ ಕೊಡಲಿಕ್ಕೆ ತನ್ನ ಕೆಲಸ ತಾನು ಮಾಡ್ಕೊಳ್ತಾ ಇತ್ತು. ಅದರಲ್ಲಿ ತಂದೆ ಏನು ಮಾಡುತ್ತೆ, ಯಾವಾಗಲೂ ಹೊರಗಡೆ ಹೋಗಿ ಕಾಳು, ಹುಳ, ಹುಪ್ಪಟೆ ಎಲ್ಲ ತಂದು ಮಕ್ಕಳಿಗೆಲ್ಲ ತಯಾರು ಮಾಡಬೇಕಲ್ಲ, ಇನ್ನು ಆಹಾರ ರೆಡಿ ಮಾಡಿ ಇಡಬೇಕಲ್ಲ. ಬೆಚ್ಚಗೆ ಅವುಗಳು ಮೊಟ್ಟೆಯಲ್ಲಿ ಇತ್ತು. ಆದರೆ ಇದು ಹೊರಗೆ ಹೋಗುವಷ್ಟೊತ್ತಿಗೆ ಮೊಟ್ಟೆ ಎಲ್ಲ ಒಡೆದು ಮರಿಗಳು ಹೊರಗೆ ಬಂದಿವೆ. ಅಪ್ಪ ನೋಡಿಲ್ಲ ಇನ್ನು. ಅದು ಹೊರಗೆ ಹೋಗುವಷ್ಟರಲ್ಲಿ ಏನಾಗಿದೆ ಅಂದರೆ, ದೂರಕ್ಕೆ ಹೋಗುವಾಗ ಅವರಿದ್ದ ಜಾಗದ ಹೆಸರು ಒಂದಿತ್ತು, ನೆನ್ಪಿಟ್ಕೊಳ್ಳಿ. ಅದರ ಹೆಸರು ಏನು ಗೊತ್ತಾ? ಖಾಂಡವ ಪ್ರಸ್ಥ.
ಖಾಂಡವ ಪ್ರಸ್ಥ.
ಖಾಂಡವ ಪ್ರಸ್ಥ ಅಂತ ಅದರ ಹೆಸರು. ಆ ಜಾಗದಲ್ಲಿ ಅದೇ ಟೈಮಿಗೆ ಕೃಷ್ಣ ಮತ್ತು ಅರ್ಜುನ ಇಬ್ಬರು ಕೂಡ ಓಡಾಡ್ತಾ ಇರಬೇಕಾದ್ರೆ ಅಲ್ಲಿಗೆ ಬೆಂಕಿ ಬಿತ್ತು ಇಡೀ ಕಾಡಿಗೆ. ಅಲ್ಲಿ ಇನ್ನೂ ಏನೇನೋ ದೊಡ್ಡ ದೊಡ್ಡ ದುಷ್ಟ ಪ್ರಾಣಿಗಳೆಲ್ಲ ಇದ್ವು. ಅದರಿಂದಾಗಿ ಅದು ಏನೋ ಒಂದು ಕಾರಣದಿಂದ ಕಾಳ್ಗಿಚ್ಚಿನಿಂದ ಬೆಂಕಿಗೆ ಬಿತ್ತು. ಅಲ್ಲಿ ಆ ಎಲ್ಲ ಪ್ರಾಣಿಗಳು ಕೂಡ ಓಡ್ತಾ ಇದ್ದವು. ಈ ಹೊರಗೆ ಬಂದ ಮೇಲೆ, ಯಾರು ಮಂದಪಾಲ ಹೊರಗೆ ಬಂದ ಮೇಲೆ ಕಾಡಿಗೆ ಬೆಂಕಿ ಬಿದ್ದಾಗ ಅದಕ್ಕೆ ನೋಡಿ ಭಯ ಆಯಿತು.
ಭಯ ಆಗಿ ಇನ್ನೂ ಮೊಟ್ಟೆಯಿಂದ ಹೊರಗೆ ಬಂದಿದ್ದು ಗೊತ್ತಿಲ್ಲ ಅದಕ್ಕೆ. ಆದರೆ ಮೊಟ್ಟೆಯಲ್ಲಿದ್ದ ಮರಿಗಳು ಮತ್ತು ತನ್ನ ಹೆಂಡತಿ ಇದೆಲ್ಲ ಅಲ್ಲೇ ಸುಟ್ಟೋಗುತ್ತಲ್ಲ ಅಂತ ಅದಕ್ಕೆ ತುಂಬ ದುಃಖ ಆಯಿತು. ದುಃಖ ಆಗಿ ಶ್ರದ್ಧೆಯಿಂದ ದೇವರನ್ನು ಪ್ರಾರ್ಥನೆ ಮಾಡಿತು. ಓ ಅಗ್ನಿದೇವ, ನನ್ನ ಮಕ್ಕಳು ಏನೂ ತಪ್ಪು ಮಾಡಿಲ್ಲ, ಪುಟ್ಟ ಪುಟ್ಟ ಮೊಟ್ಟೆಯಲ್ಲಿ ಮರಿಗಳಾಗಿ ಇನ್ನು ಬರಲಿಕ್ಕಷ್ಟೇ ಇವೆ, ಅಷ್ಟರಲ್ಲಿ ಅವುಗಳು ನಿರಪರಾಧಿಗಳಿಗೆ ಹೀಗೆ ಬೆಂಕಿಯಲ್ಲಿ ಸುಟ್ಟು ಹೋಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ, ಅವುಗಳಿಗೆ ಏನು ಮಾಡಬೇಡ ಅಂತ ಅದು ತುಂಬ ಸರ್ತಿ ಕೇಳ್ಕೊಳ್ತು. ಅದೇನೋ ಅಗ್ನಿ ಜ್ವಾಲೆ ಜೋರು ಬರೀತಾ ಇದ್ದದ್ದು, ಜೋರು ತಲೆಯೆಲ್ಲ ಅಡಿಸಿ ಆಯ್ತಾಯ್ತು ಅಂತ ಹೇಳಿದಾಗಿತ್ತು. ಅದಕ್ಕೆ ಖುಷಿ ಆಯಿತು, ಓ ನನ್ನ ಮರಿಗಳಿಗೆ ಏನೂ ಆಗಲಿಕ್ಕಿಲ್ಲ ಅಂತ. ಅದೇ ಸಮಯಕ್ಕೆ ಇಡೀ ಗೂಡು ಯಾವುದೋ ಒಂದು ಮರದ ಮಧ್ಯದಲ್ಲಿ ಇತ್ತಲ್ಲ, ಸುತ್ತ ಆಚೆ ಈಚೆ ಎಲ್ಲ ಬೆಂಕಿ ಬರ್ತಾ ಇತ್ತು. ಯಾಕಂದರೆ ಅದು ಕಾಡಿನ ಮಧ್ಯದಲ್ಲಿದೆ. ಇದು ಹೊರಗೆ ಹೋಗಿ ನೋಡಿ ದೇವ್ರ ಹತ್ರ ಕೇಳ್ಕೊಳ್ತು, ಬೆಂಕಿಯಿಂದ ಏನಾಗೋದು ಬೇಡ ಅಂತ. ಆದರೆ ಒಳಗಿದ್ದವುಗಳಿಗೆ ದೂರದಿಂದ ಆ ಬೆಳಕು ಬರ್ತಾ ಇರೋದು, ಸುಡ್ತಾ ಇರೋದೆಲ್ಲ ನೋಡಿ ಏನು ದೊಡ್ಡ ದೊಡ್ಡ ಮರಗಳೆಲ್ಲ ಕ್ಷಣ ಮಾತ್ರದಲ್ಲಿ ಸುಟ್ಟು ಬೂದಿ ಆಗ್ತಾ ಇದೆ, ಎಲ್ಲ ಕಡೆಯಿಂದಲೂ ಬೆಂಕಿ ಬರ್ತಾ ಇತ್ತು. ಬೆಂಕಿ ಬರುವಾಗ ಮರಿಗಳೆಲ್ಲ ಇನ್ನೂ ಪುಟ್ಟ ಮರಿಗಳು, ಇನ್ನೂ ಅದಕ್ಕೆ ರೆಕ್ಕೆ ಬಂದಿಲ್ಲ, ಸಣ್ಣ ಸಣ್ಣ ಕಣ್ಣು, ಸಣ್ಣ ಕೈ ಕಾಲುಗಳು, ರೆಕ್ಕೆ ಬಡಿಲಿಕ್ಕೆ ಗೊತ್ತಾಗ್ತಾ ಇಲ್ಲ. ಅಮ್ಮನ ಹತ್ರ ಯಾಕಮ್ಮ ಅಷ್ಟು ಶಬ್ದ ಬರ್ತಾ ಇದೆ ಹೊರಗಡೆ ಅಂತ ಕೇಳುತ್ತೆ. ಅಮ್ಮ ತಲೆ ಎತ್ತಿ ನೋಡಿದರೆ ಬೆಂಕಿ ಮೇಲೆ ಬೆಂಕಿ. ಭಯ ಆಯಿತು, ಇದು ನಮ್ಮನ್ನು ಯಾರನ್ನೂ ಬಿಡಲ್ಲ, ಅದು ಅಷ್ಟು ದೂರದಲ್ಲೇ ಉರಿತಾ ಇದ್ರೂ ನಾವು ಬೆಂದು ಹೋಗ್ಬಿಡ್ತೇವೆ ಅಂಥ ಬೆಳಕು ಬೆಂಕಿ. ಕೊನೆಗೆ ಅಮ್ಮ ಪ್ರಾರ್ಥನೆ ಮಾಡುತ್ತೆ, ಓ ದೇವರೇ, ನನ್ನ ಮರಿಗಳನ್ನು ನಾನು ಹೇಗೆ ಎತ್ಕೊಂಡು, ಅದಕ್ಕೆ ಎರಡು ರೆಕ್ಕೆ ಇತ್ತಲ್ಲ, ಒಂದು ರೆಕ್ಕೆ ಅಡಿಯಲ್ಲಿ ಒಂದು ಮರಿಯನ್ನು, ಇನ್ನೊಂದು ರೆಕ್ಕೆ ಅಡಿಯಲ್ಲಿ ಇನ್ನೊಂದು ಮರಿಯನ್ನು, ಒಟ್ಟು ನಾಲ್ಕಿತ್ತಲ್ಲ, ಇನ್ನೊಂದು ಎರಡನ್ನು ಕೈಯಲ್ಲಿ ಹಿಡ್ಕೊಂಡು ಹೀಗೆ ಹಾರ್ತು. ಹಾರಿದ್ರೆ ಏನಾಯ್ತು ಹೇಳಿ? ಇಲ್ಲಿದ್ದೆರಡು ಬಿದ್ದೋಯ್ತು, ಗೂಡೊಳಗೆ ಬಿದ್ದೋಯ್ತು. ಅದೆರಡನ್ನು ಮೊದಲು ಇಟ್ಕೊಳ್ತು, ಇನ್ನೆರಡನ್ನು ಕೈಯಲ್ಲಿ ಹಿಡ್ಕೊಳ್ತು, ಮತ್ತೆ ಹಾರಿತು. ಏನು ಮಾಡಿದ್ರು ನಾಲ್ಕನ್ನು ಒಟ್ಟಿಗೆ ತೊಗೊಂಡೋಗ್ಲಿಕ್ಕೆ ಆಗಲೇ ಇಲ್ಲ. ಅದಕ್ಕೆ ತುಂಬ ಬೇಜಾರಾಯಿತು, ಅಳು ಬಂದ್ಬಿಡ್ತು. ಅಯ್ಯೋ, ಈ ಮರಿಗಳನ್ನು ಹೀಗೆ ಬೆಂಕಿಗೆ ಬಿಟ್ಟು ಹೋಗ್ಬೇಕಾ ನಾನು, ಏನು ಮಾಡೋದು ಅಂತ ಅದಕ್ಕೆ ಗೊತ್ತಾಗಲಿಲ್ಲ. ತುಂಬ ಬೇಜಾರಾಗಿ ಅಳ್ತಾ ಇದ್ದಾಗ ಅಮ್ಮ ನೀನೇನು ತಪ್ಪು ಮಾಡಿಲ್ಲ, ನಿಂದೇನು ನೀನು ಕರ್ತವ್ಯ ಮಾಡೋದ್ರಲ್ಲಿ ಲೋಪ ಮಾಡಿಲ್ಲ, ನಮಗೆ ಏನು ಇಲ್ಲಿಂದ ಹೊರಗೆ ಹೋಗಬೇಕು ಅಂತ ಅನ್ನೋದು ಇದೇ ಹೌದು, ಆದರೆ ನಿನ್ನ ರಕ್ಷಣೆ ನೀನು ಮಾಡ್ಕೋ, ಅಪ್ಪನಿಗೆ ಮತ್ತೆ ನೀನು ಏನು ಹೇಳ್ತಿ, ನಾವು ಮಕ್ಕಳನ್ನು ನಾವಾದರೆ ಅಷ್ಟೊತ್ತಿಗೆ ಏನಾಯಿತು ಅಂದರೆ ಗಾಳಿಗೆ ಸ್ವಲ್ಪ ಬೆಂಕಿ ಎಲ್ಲ ಆಚೆ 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 ಹೋಗ್ತಾ ಇತ್ತು. ನಾವು ಅಕಸ್ಮಾತ್ ಬದುಕಿದ್ರೂ ಬದುಕ್ಬೋದು, ಆದರೆ ನೀನು ಇಲ್ಲಿಂದ ಹೊರಟು ಹೋಗ್ಬಿಡು, ನಮ್ಮ ಬಗ್ಗೆ ಯೋಚನೆ ಮಾಡಬೇಡ. ಅದು ಹೊರಗಡೆ ಬಂದು ಎಲ್ಲಿಂದಾದರೂ ದಾರಿ ಇದೆಯಾ ಅಂತ ನೋಡುವಷ್ಟರಲ್ಲಿ ಒಂದು ಅದರ ಮರದ ಬುಡದಲ್ಲಿ ಒಂದು ಇಲಿಮರಿ ಅದರ ಬಿಲದಿಂದ ಪಟ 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 ಅಂತ ಹೊರಗೆ ಹೋಯಿತು. ಹೊರಗೆ ಹೋದಾಗ ಅದಕ್ಕೆ ಯೋಚನೆ ಬಂತು, ಒಂದು ಐಡಿಯಾ, ಆ ಬಿಲದ ಒಳಗೆ ಇಟ್ಬಿಟ್ರೆ ಮಣ್ಣಿನ ಅಡಿಯಲ್ಲಿ ಬೆಂಕಿ ಅಷ್ಟು ಜೋರಾಗಿ ಸುಟ್ಟರೂ ಕೂಡ ಅದು ಸಾಯಲ್ಲ, ಬದುಕುಳಿಯುತ್ತೆ. ಅದರಿಂದಾಗಿ ಆ ಬಿಲದ ಒಳಗಡೆ ಇಟ್ಬಿಡೋಣ ಅಂತ ಮರಿಗಳಿಗೆ ಹೇಳುತ್ತೆ. ಮರಿಗಳಿಗೆ ಹೇಳಿದಾಗ ಅಷ್ಟೊತ್ತಿಗೆ ಏನಾಯಿತು ಅಂದರೆ, ಆ ಬಿಲದಿಂದ ಹೀಗೆ ಮರಿ ಹೊರಗೆ ಹೋಗ್ಬೇಕಾದ್ರೆ ಒಂದು ಹದ್ದು ಬಂದು ಅದನ್ನು ಹೀಗೆ ಎತ್ಕೊಂಡು ಹೊರಟೋಯ್ತು. ಆವಾಗ ಆ ಮರಿಗಳು ಹೇಳ್ತವೆ, ಅವುಗಳು ಹೀಗೆ ಹೊರಗೆ ಒಂದು ನೋಡುವಷ್ಟರಲ್ಲಿ ಹೀಗೆ ಘಟನೆ ಆಯಿತು, ಬೇಡಮ್ಮ, ನಾವು ಈ ಕೆಳಗೆ ಇಳಿದು ಹೋಗುವಷ್ಟರಲ್ಲಿ ಒಂದು ಹದ್ದು ಇನ್ನೊಂದು ಎತ್ಕೊಂಡು ಹೋಗ್ಬೋದು, ಅಥವಾ ಆ ಗೂಡೊಳಗೆ ಇನ್ನೆಷ್ಟು ಇಲಿಗಳಿದ್ದಾವೋ ಗೊತ್ತಿಲ್ಲ ನಮಗೆ. ಅವುಗಳು ಇಲಿ ಮರಿಗಳಂತೂ ನಮ್ಮನ್ನು ಸಿಕ್ಕಿದರೆ ಮಾಂಸ ಸಿಕ್ಕಿತು ಅಂತ ಇನ್ನೂ ನಮ್ಮ ಮೈಯಲ್ಲಿ ಇನ್ನೇನು ಬೆಳೆದಿಲ್ಲ, ಕಿತ್ತು ಕಿತ್ತು ತಿಂದು ನಮ್ಮನ್ನು ಚಿತ್ರಹಿಂಸೆ ಮಾಡಿ ಕೊಲ್ತಾವೆ. ಅದಕ್ಕಿಂತ ನಾವು ಈ ಮರದ ಮೇಲೇ ಇರ್ತೀವಿ. ಅಕಸ್ಮಾತು ಬೆಂಕಿಗೆ ಏನು ಆಗಲಿಲ್ಲ ಅಂದರೆ, ಸುಡಲಿಲ್ಲ ಅಂದರೆ, ಸ್ವಲ್ಪ ದೂರದಲ್ಲಿದೆ ಅಂತ ನಾವು ಅಂದ್ಕೊಂಡು ಸೇಫ್ ಆಗೋದು ಅಂತ ಅಂದ್ಕೊಂಡ್ರೆ ಇಲ್ಲೇ ಇರ್ತೇವೆ, ನೀನು ಹೊರಟು ಹೋಗು ಅಂತ. ಅಮ್ಮ ನೀನು ಹೋಗಲೇಬೇಕು, ಅಮ್ಮ ನೀನಾದರೂ ಉಳಿಬೇಕು, ನಮಗೇನು ಮಾಡ್ಲಿಕ್ಕಾಗಲಿಲ್ಲ, ನೀನು ಬೇಜಾರು ಮಾಡಬೇಡ ಅಂತ ಮಕ್ಕಳೆಲ್ಲ ಪ್ರಾರ್ಥನೆ ಮಾಡಿ ಅಮ್ಮನನ್ನು ಹೊರಗೆ ಕಳಿಸ್ತು. ನೀನು ಅಪ್ಪನನ್ನು ಕರ್ಕೊಂಡು ಬಾ, ಆವಾಗ ಇಬ್ಬರೂ ಕೂಡ ಒಟ್ಟಿಗೆ ಹಿಡ್ಕೊಂಡು ಹೋದರೆ ನೀನಿಬ್ಬರನ್ನ ಅಪ್ಪ ಇಬ್ಬರನ್ನ ಕರ್ಕೊಂಡು ಹೋಗ್ಬೋದು ಅಂತ ಅದು ಹೊರಗೆ ಹೋಯಿತು. ಆದರೆ ಅಷ್ಟೊತ್ತಿಗೆ ಎರಡು ಸೈಡಿಂದ ಬೆಂಕಿ ಜಾಸ್ತಿ ಆಯಿತು. ಆಗ ಇವು ನಾಲ್ಕು ಮರಿಗಳು ನಾಲ್ಕು ದಿಕ್ಕಿಗೆ ಅಶೋಕ ಕಂಬದ ಸಿಂಹ ಇದ್ದ ಹಾಗೆ ನಿಂತ್ಕೊಂಡು ಪ್ರಾರ್ಥನೆ ಮಾಡಲಿಕ್ಕೆ ಶುರು ಮಾಡಿದ್ವು. ಓ ಅಗ್ನಿದೇವರೇ, ನಮಗೇನೂ ಗೊತ್ತಿಲ್ಲ, ನೀನು ಸುಟ್ಟರೆ 2 ನಿಮಿಷದಲ್ಲಿ ನಮ್ಗೆ ಸುಟ್ಟುಬಿಡ್ತೀವಿ, ನಾವೇನೂ ತಪ್ಪು ಮಾಡಿಲ್ಲ, ದಯವಿಟ್ಟು ನಮ್ಮನ್ನು ರಕ್ಷಿಸು. ನಮ್ಮ ಅಪ್ಪ ಅಮ್ಮ ನಮಗೋಸ್ಕರ ಎಷ್ಟು ಪ್ರೀತಿಯಿಂದ ಕಾಯ್ತಿರ್ತಾರೆ, ಅವರಿಗೆ ನಾವು ಯಾವುದೇ ರೀತಿಯಿಂದಲೂ ಕೂಡ ಸಹಾಯ ಮಾಡಲಿಕ್ಕಾಗಲಿಲ್ಲ, ಅದು ನಮಗೋಸ್ಕರ ಅವ್ರು ಅಳುವುದನ್ನು ನಾವು ನೋಡಲಿಕ್ಕಾಗಲ್ಲ, ಅದನ್ನಾಗಿ ನಮ್ಗೆ ರಕ್ಷಣೆ ಕೊಡು. ಅಗ್ನಿ ನೀನು ಎಂಥವನು ಅಂದರೆ ಇಡೀ ಜಗತ್ತಿನಲ್ಲಿ ಎಲ್ಲ ಕೂಡ ನಿನ್ನ ಕಂಟ್ರೋಲಲ್ಲಿದೆ. ಇಡೀ ಜೀವಿಗಳಲ್ಲಿ ಟೆಂಪ್ರೇಚರ್ ಇದ್ದರೆ ತಾನೇ ಬದುಕುವುದು. ನಮ್ಮ ದೇಹದೊಳಗೆ, ಪ್ರಾಣಿಗಳ ದೇಹದೊಳಗೆ, ಪಕ್ಷಿಗಳ ದೇಹದೊಳಗೆ, ಮರದಲ್ಲಿ ಎಲ್ಲದಲ್ಲೂ ಟೆಂಪ್ರೇಚರ್ ಆಗಿ ನೀನಿದ್ರೆ ಮಾತ್ರ ಇಡೀ ಜಗತ್ತು ಬದುಕತ್ತೆ. ಹಾಗಾಗಿ ನೀನು ಎಲ್ಲರಿಗೂ ಜೀವ ಕೊಡುವವ ಅಂತ. ಟೆಂಪ್ರೇಚರ್ ಇದ್ದರೆ ತಾನೇ ಮನುಷ್ಯ ಜೀವಂತ ಇದ್ದಾನೆ ಅಂತ ಗೊತ್ತಾಗೋದು. ಟೆಂಪ್ರೇಚರ್ ಹೋದರೆ ಪೂರ ಬಿಸಿಗೆ ಹಾಕ್ಬಿಡ್ಬೇಕಾಗುತ್ತೆ, ಸುಟ್ಬಿಡ್ತಾರೆ. ಅದರಿಂದಾಗಿ ನಾವೀಗ ಆ ಥರ ನಿನ್ನಿಂದ ಬದುಕಬೇಕು ಹೊರತು ನೀವೇ ನನ್ನನ್ನು ಕೊಲ್ಲುವ ಹಾಗಾದರೆ ಹೇಗೆ? ಅದರಿಂದ ದಯವಿಟ್ಟು ನನ್ನನ್ನು ರಕ್ಷಿಸು ಅಂತ ಅವುಗಳೂ ಇಂಟೆನ್ಸಿವ್ ಆಗಿ ಪ್ರಾರ್ಥನೆ ಮಾಡಿದ್ವು. ಆಚೆಯಿಂದ ಅಪ್ಪ ಪ್ರಾರ್ಥನೆ ಮಾಡ್ತಿದ್ದಾನೆ, ಹೊರಗಡೆ ಹೋದ ಅಮ್ಮನೂ ಅಪ್ಪ ಸಿಗಲಿಲ್ಲ, ಅವರು ಅದು ಒಂದು ಕಡೆ ನಿಂತ್ಕೊಂಡು ಪ್ರಾರ್ಥನೆ. ವಾಪಸ್ ಬರಬೇಕು ಅಂದರೆ ಬೆಂಕಿ ಜಾಸ್ತಿ ಆಯಿತು, ಒಳಗೆ ಬರ್ಲಿಕ್ಕೆ ಆಗಲಿಲ್ಲ. ಈ ಕಡೆಯಿಂದ ಮಕ್ಕಳು ಕೂಡ ಪ್ರಾರ್ಥನೆ ಮಾಡಿದ್ವು, ನಾಲ್ಕೂ ಮಕ್ಕಳು ಪ್ರಾರ್ಥನೆ ಮಾಡಿ ಸ್ವಲ್ಪ ಹೊತ್ತಿಗೆ ಏನಾಯಿತು ಅಂದರೆ ಎಲ್ಲ ಅಲ್ಲಲ್ಲಿಗೆ ಶಾಂತ ಆಗ್ಲಿಕ್ಕೆ ಶುರುವಾಯಿತು. ಎಲ್ಲ ಉರಿಯುವುದು ಅಂದರೆ ಇದರ ಹತ್ತಿರ ಬರುವಾಗ ಹತ್ತಿರದ ಜಾಗದಲ್ಲಿ ಹುಲ್ಲೆಲ್ಲ ಇರಲಿಲ್ಲ, ಅದರಿಂದಾಗಿ ಅದು ಮುಂದೆ ಬರಲೇ ಇಲ್ಲ, ಅಲ್ಲಲ್ಲೇ ಸುಟ್ಟೋಯ್ತು, ಅಲ್ಲಲ್ಲೇ ಶಾಂತ ಆಯಿತು. ಸ್ವಲ್ಪ ಹೊತ್ತು ನೋಡಿದರೆ ಹೊರಗಡೆ ನೋಡಿದರೆ ಇಲ್ಲವೇ ಇಲ್ಲ. ತುಂಬ ಶ್ರದ್ಧೆಯಿಂದ ಪ್ರಾರ್ಥನೆ ಮಾಡಿದ್ದಕ್ಕೆ ದೇವರು ವರ ಕೊಟ್ಟ ಅಂತ ಅವುಗಳಿಗೆ ಖುಷಿ ಆಯಿತು. ಆಚೆಯಿಂದ ಅಪ್ಪನೂ ಓಡಿ ಬಂದ, ಎಲ್ಲ ಬೆಂಕಿ ಕಮ್ಮಿ ಆಯಿತು ಅಂತ. ಅಮ್ಮನೂ ಓಡಿ ಬಂದ್ಲು. ಮೊದಲು ಅಮ್ಮ ಓಡಿ ಬಂದು ಮಗು ಮಕ್ಕಳೆಲ್ಲ ಸೇಫ್ ಆಗಿದ್ದಾವೆ ಅಂತ ಗೊತ್ತಾದಾಗ, ರಕ್ಷಣೆಯಲ್ಲಿ ಏನು ತೊಂದರೆ ಆಗಿಲ್ಲ ಅಂತ ಗೊತ್ತಾದಾಗ ತುಂಬ ಪ್ರೀತಿಯಿಂದ ಮಕ್ಕಳು ಅಮ್ಮನನ್ನು ಮುದ್ದು ಮಾಡಿದ್ವು, ಅಮ್ಮನೂ ಮಕ್ಕಳನ್ನು ಮುದ್ದು ಮಾಡಿದ್ವು. ಅಪ್ಪನು ಬಹಳ ದೂರ ಹೋಗಿದ್ದ, ಅವನು ಬಂದ. ಬಂದ ತಕ್ಷಣ ಆ ಮಂದಪಾಲ ಮಕ್ಕಳು ನೋಡಿರಲಿಲ್ಲ, ಅಪ್ಪ ನನ್ನ ನೋಡ ಫಸ್ಟ್ ಟೈಮ್ ನೋಡಿದ್ದು, ಯಾಕೆಂದರೆ ಹೋಗುವಾಗ ಮೊಟ್ಟೆಯಲ್ಲಿದ್ದು, ಬರುವಾಗ ಈಗ ಮರಿಗಳಾಗಿದ್ದಾವೆ, ಇದ್ಯಾರು ಅಂತ ಕೇಳ್ತ ಅಮ್ಮನನ್ನು. ಅಯ್ಯೋ ಇದು ನಿಮ್ಮ ಅಪ್ಪ, ಇವನೇ ನಿಮ್ಮ ಅಪ್ಪ, ನಿಮ್ಮನ್ನು ಸೇಫ್ ಮಾಡಿ ರಕ್ಷಣೆ ಮಾಡಿದ್ದು, ಅವನು ಪ್ರಾರ್ಥನೆ ಮಾಡಿದ್ದಾನೆ, ನೀವು ಪ್ರಾರ್ಥನೆ ಮಾಡಿದ್ರಿ ಅಂತ ನೀವೀಗ ಹೇಳೋದು ನೋಡಿದ್ರೇ ನನಗೆ ಗೊತ್ತಾಗ್ತಾ ಇದೆ. ಪ್ರಾರ್ಥನೆ ಎಲ್ಲರೂ ಒಂದೇ ವಿಷಯದಲ್ಲಿ ನಾವು ಪ್ರಾಮಾಣಿಕವಾಗಿ ಮಾಡಿದರೆ ನಮಗೆ ಎಲ್ಲ ಕಾಲದಲ್ಲೂ ಕೂಡ ರಕ್ಷಣೆ ಸಿಕ್ಕೇ ಸಿಗುತ್ತೆ ಅಂತ. ಹಾಗಾಗಿ ಪ್ರಾರ್ಥನೆಗೆ ತುಂಬ ಫಲ ಇದೆ. ನೀವೆಲ್ಲ ಬೆಳಿಗ್ಗೆ ಪ್ರಾರ್ಥನೆ ಮಾಡ್ತೀರಾ? ಮನೆಯಲ್ಲಿ ಏನೇನು ಪ್ರಾರ್ಥನೆ ಮಾಡ್ತೀರಿ?
ಬೆಳಗ್ಗೆ ಶ್ಲೋಕ ಹೇಳ್ತೀವಿ.
ಶ್ಲೋಕ ಹೇಳ್ತೀಯಾ? ನೀನು ಹೇಳ್ತೀಯಾ? ಹೇಳ್ತೀಯಾ? ನೀನು ಏನು ಹೇಳ್ತಿ? ಯಾವ ಶ್ಲೋಕ? ಒಂದು ಶ್ಲೋಕ ಹೇಳು.
ಕರಾಗ್ರೆ ವಸತೆ
ಹಾಂ, ನೀನು ಏನು ಗೊತ್ತಿಲ್ವಾ? ಇರಲಿ ಬಿಡು. ನೀನು?
ನಾನು ಧರ್ಮಕ್ಷೇತ್ರ.
ಧರ್ಮಕ್ಷೇತ್ರ ಗೀತೆ ಬರುತ್ತೆ ನಿಂಗೆ? ನೀನು?
ಗುರು ಬ್ರಹ್ಮ.
ಗುರುರ್ ಬ್ರಹ್ಮ. ದಿನ ಏನಾದರೂ ಸರಿ, ನಮ್ಮ ಮನೆ ದೇವರಾದರೂ ಸರಿ, ಇಷ್ಟ ದೇವರಾದರೂ ಸರಿ, ಊರಿನ ದೇವರಾದರೂ ಸರಿ, ಬೆಳಗ್ಗೆ ಸ್ವಲ್ಪ ಹೊತ್ತು ನಾವು ಮೌನವಾಗಿ ಕೂತು ದೇವರ ಮುಂದೆ ಪ್ರಾರ್ಥನೆ ಮಾಡಿದರೆ ನಾವು ಏನನ್ನು ಇಷ್ಟಪಡ್ತೇವೆ ಅಥವಾ ಏನನ್ನು ಬಯಸ್ತೇವೆ. ನಾವೆಲ್ಲ ಚೆನ್ನಾಗಿ ಓದಬೇಕು ಅಂತ ಆಸೆ ಇದೆ ತಾನೇ, ಒಳ್ಳೆ ವ್ಯಕ್ತಿಗಳಾಗಬೇಕು ಅಂತ ಆಸೆ ಇದೆ ತಾನೇ, ನಾವು ಭಾರತೀಯರಾಗಿ ಬೆಳಿಬೇಕು ಅಂತಂದರೆ ನಮ್ಮ ಶಕ್ತಿ ಯಾವುದು ಅಂದರೆ ಪ್ರಾರ್ಥನೆ. ಚೆನ್ನಾಗಿ ಪ್ರಾರ್ಥನೆ ಮಾಡಿದರೆ ಎಂಥ ದೊಡ್ಡ ಕಷ್ಟ ಬಂದರೂ ಕೂಡ ಅದು ಸಲೀಸಾಗಿ ಕ್ಲಿಯರ್ ಆಗಿ ಹೋಗುತ್ತೆ, ನಮಗೇನು ತೊಂದರೆ ಆಗದಾಗೆ ನಮ್ಮನ್ನು ರಕ್ಷಣೆ ಮಾಡುತ್ತೆ. ಅಂದಾಗೆ ಭಾರತ ಏನು ಪ್ರಾರ್ಥನೆ ಮಾಡುತ್ತೆ ಗೊತ್ತಾ? ನಾನೊಂದು ಪ್ರಾರ್ಥನೆ ಹೇಳಿಕೊಡ್ತೇನೆ, ಹೇಳ್ತೀರಾ? ಸರ್ವೇ ಭವಂತು ಸುಖಿನಃ,
ಸರ್ವೇ ಭವಂತು ಸುಖಿನಃ,
ಸರ್ವೇ ಸಂತು ನಿರಾಮಯಾಃ,
ಸರ್ವೇ ಸಂತು ನಿರಾಮಯಾಃ,
ಸರ್ವೇ ಭದ್ರಾಣಿ ಪಶ್ಯಂತು,
ಸರ್ವೇ ಭದ್ರಾಣಿ ಪಶ್ಯಂತು,
ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್.
ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್.
ಏನು ಅಂದರೆ ಇದು ನಮ್ಮ ಋಷಿಗಳು ಪ್ರಾರ್ಥನೆ ಮಾಡ್ತಾ ಇದ್ದಿದ್ದು, ಎಲ್ಲರಿಗೂ ಒಳ್ಳೆಯದಾಗಲಿ, ಯಾರಿಗೂ ರೋಗ ಬರದೇ ಇರಲಿ, ಎಲ್ಲರಿಗೂ ಏನಾದರೂ ಸಣ್ಣ ಪುಟ್ಟ ಕಷ್ಟ ಬರುವುದಿದ್ರೂ ಕೂಡ ಅದು ತಕ್ಷಣ ಪರಿಹಾರ ಆಗಿ ಹೋಗಲಿ, ಯಾರಿಗೂ ತೊಂದರೆ ಆಗದೇ ಇರಲಿ ಅಂತ ಎಲ್ಲರಿಗೂ. ಇದರಲ್ಲಿ ಭಾರತದವ್ರಿಗೆ ಮಾತ್ರ ರಕ್ಷಣೆ ಆಗಲಿ, ಬೇರೆಯವ್ರಿಗೆ ಆಗದೇ ಇರಲಿ ಅಂತಿದೆಯಾ? ನಮ್ಮ ಜಗತ್ತಿನಲ್ಲಿರೋ ಪ್ರತಿ ಮಾನವ ವ್ಯಕ್ತಿಗಳಿಗೂ ಕೂಡ, ಮಾನವ ಕುಲಕ್ಕೂ ಕೂಡ ಕಲ್ಯಾಣ ಆಗಲಿ ಅನ್ನೋ ಪ್ರಾರ್ಥನೆಯನ್ನು ಮಾಡ್ತಾರೆ. ಹಾಗಾಗಿ ಮಂದಪಾಲ, ಆ ಕಡೆಯಿಂದ ಜರಿತ, ಈ ಕಡೆಯಿಂದ ಮಕ್ಕಳು, ಎಲ್ಲರೂ ಒಂದೇ ಮನಸ್ಸಿನಿಂದ ಪ್ರಾರ್ಥನೆ ಮಾಡಿದ್ರಾದ್ರಿಂದಾಗಿ ಆ ಬೆಂಕಿಯ ಮಹಾ ಕಾಳ್ಗಿಚ್ಚಿನ ಅಪಾಯದಿಂದ ಅವುಗಳು ಪಾರಾದ್ವು ಅಂತ ಈ ಕತೆ ಹೇಳುತ್ತೆ. ಇದನ್ನು ಯಾವಾಗ ಹೇಳಿದ್ದು ಅಂತಂದರೆ, ಖಾಂಡವವನ ಅದನ್ನು ಕೃಷ್ಣ ಮತ್ತು ಅರ್ಜುನ ಇಬ್ಬರೂ ಕೂಡ ಇದು ರಾಕ್ಷಸರ ನೆಲೆಬೀಡಾಗಿದೆ ಅಂತ ದೇವತೆಗಳು ಬಂದು ದೂರು ಕೊಟ್ಟಾಗ ಅದರ ಮೇಲೆ ದಾಳಿ ಮಾಡ್ತಾರೆ. ಆವಾಗ ಈ ಉಳಿಬೇಕಾದರೂ ಉಳಿದ್ರು, ರಾಕ್ಷಸರೆಲ್ಲ ಸತ್ರು. ಹಾಗಾದರೆ ಒಳ್ಳೆಯ ಕೆಲಸ ಮಾಡಿದರೆ ನಮ್ಗೆ ಯಾವತ್ತೂ ಕೆಟ್ಟದಾಗೋದಿಲ್ಲ, ಕೆಟ್ಟ ಕೆಲಸ ಮಾಡಿದರೆ ನಮ್ಗೆ ಒಳ್ಳೇದಾಗಲಿಕ್ಕೂ ಅವಕಾಶ ಇಲ್ಲ. ಅದರಿಂದಾಗಿ ಪ್ರಾರ್ಥನೆ ಮಾಡಿದರೆ ನಮ್ಗೆ ಒಳ್ಳೆಯದೇ ಆಗುತ್ತೆ ಅನ್ನೋದು ನಮಗೆ ಗೊತ್ತಾಯಿತು ಅಲ್ವಾ?